ಲಿಪಿಡ್ ಅನ್ನ ಕನ್ನಡದಲ್ಲಿ ಏನಂತ ಕರೀತಾರೆ? ಕೊಬ್ಬು ಅಂತ ಕರೀತಾರೆ. ಕಬ್ಬಲ್ಲ, ಕೊಬ್ಬು. ಕೊಬ್ಬು ಅಂದ್ರೆ ಕೊಲೆಸ್ಟ್ರಾಲ್ ಅಂತ ಏನ್ ಕರಿತೀವಿ ಅದು. ಅವು ಯಾವ್ಯಾವ ಆಹಾರ ಪದಾರ್ಥಗಳಲ್ಲಿದ್ದಾವೆ ಅಂತ ನಾವು ತಿಳ್ಕೊಂಡಿದ್ವಲ್ಲ, ಬೆಣ್ಣೆ, ತುಪ್ಪ ಅಲ್ವಾ ತಿಳ್ಕೊಂಡಿದ್ವಿ, ಎಣ್ಣೆ ಪದಾರ್ಥಗಳು ಇದೆ. ಈಗ ನಮ್ಮ ಹತ್ರ ಕೆಲವೊಂದು ಕಾಳಿದೆ, ಕಾಣಿಸ್ತಿದೆಯಾ? ಇದು ಯಾವ ಕಾಳು? ಶೇಂಗಾ ಕಾಳು. ಇದರಲ್ಲಿ ಎಣ್ಣೆ ಅಂಶ ಇದೆಯೋ ಇಲ್ವೋ, ಕೊಬ್ಬಿದೆಯೋ ಇಲ್ವೋ ಅಂತ ನಾವು ಕಂಡುಹಿಡಿಬೇಕು. ಹೇಗ್ ಮಾಡೋಣ ಅಂದ್ರೆ ಫಸ್ಟ್ ಇದನ್ನ ಏನ್ ಮಾಡೋಣ, ಚೆನ್ನಾಗಿ ಏನ್ ಮಾಡೋಣ, ಇದನ್ನ ತಿಕ್ಕೋಣ. ತಿಕ್ಬಿಟ್ಟು ಏನ್ ಮಾಡೋಣ, ಈ ಪೇಪರ್ಗೆ ಏನ್ ಮಾಡೋಣ, ತಿಕ್ಬೇಕು ಅಲ್ವಾ? ನೋಡಿ, ಒಂದ್ ಎರಡು ಮೂರನ್ನ ತಗೊಂಡು ನಾನು ಏನ್ ಮಾಡ್ತೀನಿ, ಜಜ್ಜಾದ್ರೂ ತಿಕ್ಕಿ ಅಥವಾ ಹಾಗೇನಾದ್ರೂ ಇದನ್ನ ಏನ್ ಮಾಡಿ ತಿಕ್ಕಿ. ಕರೆಕ್ಟಾ? ತಿಕ್ಕಿ ಕಾಣಿಸ್ತಿದೆಯಲ್ಲ ಎಲ್ರಿಗೂ? ನಾನೇನ್ ಮಾಡ್ದೆ ಹೇಳಿ, ಶೇಂಗಾ ಬೀಜ ತಗೊಂಡೆ, ತಗೊಂಡ್ಬಿಟ್ಟು ಅದನ್ನ ಚೆನ್ನಾಗಿ ಪುಡಿ ಮಾಡಿ ಏನ್ ಮಾಡ್ತಾ ಇದ್ದೀನಿ, ಪೇಪರ್ಗೆ ತಿಕ್ತಾ ಇದ್ದೀನಿ. ತಿಕ್ಕಿ ಆದ್ಮೇಲೆ ನೋಡಿ, ನಾನು ಒಂದು ಎರಡು ಶೇಂಗಾ ಬೀಜ ತಗೊಂಡ್ಬಿಟ್ಟು ತಿಕ್ಕಿದ್ದೀನಿ. ತಿಕ್ಕಿ ಆದ್ಮೇಲೆ ಈ ತರ ಕಲೆ ಆಗಿದೆ. ಕಾಣಿಸ್ತಿದ್ಯಾ? ಆ ಕಡೆ ಈ ಕಡೆ ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ? ನೋಡಿ, ನಾನು ತಿಕ್ಕಿರೋ ಜಾಗದಲ್ಲಿ ಮಾತ್ರ ಏನಾಗಿದೆ, ಎಣ್ಣೆ ಕಲೆ ಆಗಿದೆ. ಕರೆಕ್ಟಾ? ಯಾಕೆ ಅಂದ್ರೆ ಅದರಲ್ಲಿ ಏನಿದೆ, ಕೊಬ್ಬು ಅಂದ್ರೆ ಎಣ್ಣೆಯ ಅಂಶ ಇದೆ. ಯಾವುದ್ರಲ್ಲಿ? ಶೇಂಗಾ ಬೀಜದಲ್ಲಿ. ಹಾಗಾದ್ರೆ ಒಂದೆರಡು ಆಳು ಸಕ್ಕರೆ ಇದೆ ನಮ್ಮ ಹತ್ರ, ಕರೆಕ್ಟಾ? ಒಂದ್ ಎರಡು ಆಳು ಸಕ್ಕರೆ ತಗೊಂಡಿದ್ದೀನಿ. ಸಕ್ಕರೆ ಹಾಕ್ಬಿಟ್ಟು ನಾನು ತಿಕ್ತೀನಿ, ಕರೆಕ್ಟಾ? ತಿಕ್ಕಿದ್ದೀನಿ. ಈಗ ಸಕ್ಕರೆ ಹಾಕಿ ತಿಕ್ಕಿ ಆದ್ಮೇಲೆ ನಾನು ತೋರಿಸ್ತೀನಿ. ಸಕ್ಕರೆ ಇರೋ ಜಾಗದಲ್ಲಿ ಏನಾದ್ರು ಎಣ್ಣೆ ಇದಾಗಿದೆಯಾ ನೋಡಿ, ಯಾವ್ದಾರ ಕಲೆ ಆಗಿದೆಯಾ? ಅಂದ್ರೆ ಸಕ್ಕರೆಯಲ್ಲಿ ಎಣ್ಣಿನ ಅಂಶ, ಎಣ್ಣೆಯ ಅಂಶ ಇಲ್ಲ. ಅದೇ ತರ ಉಪ್ಪು, ಇಲ್ಲಿ ಉಪ್ಪು ತಂದಿದ್ದಾನೆ, ಉಪ್ಪನ್ನು ಹಾಕಿ ತಿಕ್ತೇನೆ ನಾನು. ಇಲ್ಲಿ ನೋಡಿ, ಈ ಮೂಲೆಯಲ್ಲಿ ತಿಕ್ತೇನೆ ನೋಡಿ, ಚೆನ್ನಾಗಿ ತಿಕ್ತೇನೆ, ಶೇಂಗಾ ಬೀಜಕ್ಕಿಂತ ಜೋರಾಗಿ ತಿಕ್ತೇನೆ ಒತ್ತಿ. ಈಗ ನೋಡಿ, ತಿಕ್ಕಿ ಆದ್ಮೇಲೆ ಇಲ್ಲಿ ನಾನು ತಿಕ್ಕಿದ್ದೆ ಈ ಭಾಗದಲ್ಲಿ ಏನಾದ್ರು ಕಲೆ ಆಗಿದೆಯಾ? ಆಗಿದೆಯಾ? ಗಮನಿಸ್ತಿದ್ರೆ ಎಲ್ರು? ಭಾಸ್ಕರ್ ಕಾಣ್ತಿದೆಯಲ್ಲ ಅಷ್ಟಲ್ಲಿ ನೋಡಿ ಅಲ್ವಾ? ಅಂದ್ರೆ ಯಾವ ಆಹಾರ ಪದಾರ್ಥಗಳಲ್ಲಿ ಕೊಬ್ಬಿನ ಅಂಶ ಇರ್ತದೆ ಅದರಲ್ಲಿ ಜಿಡ್ಡು ಅಥವಾ ಎಣ್ಣೆಯ ಅಂಶ ಇರ್ತದೆ. ಅದನ್ನು ನಾವು ಈ ರೀತಿಯಾಗಿ ಕಂಡುಹಿಡಿತೀವಿ. ಗೊತ್ತಾಯ್ತಲ್ಲ ಮಾಡಿ?